Hi guys, welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಪ್ಪ ಫ್ಯಾಮಿಲಿ ಎಲ್ಲರೂ ಅಂತ ಹೇಳಿದ್ರೆ, ಅದೇ ಅವತ್ತು ಸೀಮಂತ ಆಯ್ತಲ್ಲ ನಮ್ಮ ದೊಡ್ಡಮ್ಮ ಮಗ, ಅವರ ವೈಫ್ಗೆ ಪಾಪು ಹಾಕಿದೆ. ಸೊ ಈಗ ಒಂದು ತ್ರೀ ಫೋರ್ ಡೇಸ್ ಆಯ್ತು ಅಷ್ಟೇ ಪಾಪು ಆಗಿ. ಅದಕ್ಕೇ ನೋಡ್ಕೊಂಡು ಬರೋಣ ಅಂತ ಹೇಳಿಬಿಟ್ಟು ಹಾಸ್ಪಿಟಲ್ಗೆ ಹೋಗೋಣ ಅಂದ್ಕೊಂಡ್ವಿ. ಅವತ್ತು ಸೋಮು ಬರೋದು ಸ್ವಲ್ಪ ಲೇಟ್ ಆಯಿತು ಆಫೀಸಿಂದ, ಹಾಗಾಗಿ ಮನೆ ಕರ್ಕೊಂಡು ಹೋದ್ಮೇಲೆ ಹೋಗೋಣ ಅಂತ ಹೇಳಿ ಡಿಸ್ಚಾರ್ಜ್ ಆಗಿದ ತಕ್ಷಣ ಇವಾಗ ಹೋಗ್ತಾ ಇದ್ದೀವಿ. ಪಾಪು ಇಲ್ಲೇ ನಮ್ಮ ಮನೆಯಿಂದ ಸ್ವಲ್ಪ ದೂರನೇ ಅಷ್ಟೇ ಅವ್ರ ಮನೆ, ಹಾಗಾಗಿ ಹೊರಟ್ವಿ ನಾವು. ಅಲ್ಲಿಂದ ನೋಡಿಕೊಂಡು ಬರೋಣ ಹಾಗೆ ಅಂತ ಹೇಳಿ ಏನಾದರೂ ಪಾಪು ಕೈಲಿ ಏನಾದ್ರು ಕೊಟ್ಟು ಡ್ರೆಸ್ಸು ಆ ಥರದ್ದು ಏನಾದ್ರು ತೊಗೊಂಡು ಶಾಪಿಂಗ್ ಮಾಡೋಣ ಅಂತ ಹೇಳಿ ನಾನು ಸೋಮು ಮುಂಚೆನೇ ಶಾಪಿಂಗ್ ಮಾಡ್ಕೊಂಡು ಬಂದಿದ್ವಿ ಎಲ್ಲ. ಯಾಕಂದರೆ ನನಗೆ ಸಲೂನ್ ಹತ್ರ ಕೆಲಸ ಇತ್ತು. ಸಲೂನ್ ಹತ್ರ ಬರುವಾಗ ಹಾಗೆ ಎಲ್ಲದನ್ನು ಶಾಪಿಂಗ್ ಮಾಡಿಕೊಂಡು ತೊಗೊಂಡು ಬಂದಿದ್ವಿ.
ಆಯಂತೆ.
ಹಾಯ್ ನೀನ್ ಚಿನ್ನು,
ಎಷ್ಟು ಗಿಡ ನೆಟ್ಟವ್ರು ಎಲ್ಲ ಸತ್ತೋಗಿದ್ದಾವೆ.
ಹಾಯ್.
ಬಿಸಿಲು ನೋಡೋದಕ್ಕೆ ಬೇಸಿಗೆಲಿ ನೆಟ್ಟರು ಸತ್ತೋದ್ವು.
ನಮ್ಮ ಪಾಪು ನೋಡಿ, ಅವರಪ್ಪ ಹಾಕೊಂಡು ಶೇಡ್ಸು ಕಿತ್ಕೊಂಡು ಅವಳು ಹಾಕ್ಕೊಂಡಿದ್ದಾಳೆ, ನಾನು ಹಾಕ್ಕೋತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋಗೋವರೆಗೂ ಹಾಗೆ ಹಾಕ್ಕೊಂಡೇ ಇದ್ಲು ಅವಳು. ಅಂದರೆ ಅವಳಿಗೊಂದು ಚಿಕ್ಕದು ತೊಗೋಬೇಕು ಅಂತ ಅನಿಸುತ್ತೆ ಇವಾಗ, ದೊಡ್ಡದಾಗ ಆಗೋಯ್ತಲ್ಲ, ಸಣ್ಣದೊಂದು ತೊಗೋಬೇಕು ಅವಳಿಗೆ. ಯಾಕೋ ಗೊತ್ತಿಲ್ಲ, ನನಗಂತೂ ಸಿಕ್ಕಾಪಟ್ಟೆ ಕೋಲ್ಡ್ ಆಗಿಬಿಟ್ಟಿದೆ. May be due to weather ಆ ಥರ ಏನೋ ಇರ್ಬೋದು. ಪದೇ ಪದೇ ನಂಗೆ ಈ ಥರ ಯಾವತ್ತೂ ಪದೇ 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 ಬರ್ತಾ ಇರಲಿಲ್ಲ. This the first time I'm facing. ತುಂಬಾ ತುಂಬ ಜಾಸ್ತಿ ಕೋಲ್ಡು ಪದೇ ಪದೇ ಬರ್ತಾಯಿದೆ. ಸೊ ಫೈನಲಿ ಬಂದ್ವಿ, ಪಾಪು ಎಲ್ಲ ನೋಡಿಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು.
ಅಕ್ಕ ಕೊಡ್ತಾರೆ ಇಸ್ಕೊ. ಪಾಪ ಅಲ್ವಾ. Thank you ಹೇಳು ಪಾಪಾಜಿ.
Thank you ಹೇಳು ಪುಟ.
ತೆಗಿ ತೆಗಿ. ಹಾಂ, ಬನ್ನೇನು ಬನ್ನು ನಿಂದ ಪಾಪ ಆಡ್ತದೆ, ನಾಳೆ ಕೊಡ್ತದೆ ಪಾಪ. ತಾಂಬ, ನೀನು ಹೋಗಿ ತಾಂಬ.
ಫೈನಲಿ ನೋಡಿಕೊಂಡು ನಾವು ಬಂದ್ವಿ. ಒಂದು ಸ್ವಲ್ಪ ಹೊತ್ತಿದ್ವಿ. ಬಾಣ್ತಿ ಮನೇಲಿ ತುಂಬ ಜನ ಇರಬಾರ್ದು ಯಾವಾಗಲೂ ಅಂತ ಹೇಳಿಬಿಟ್ಟು ನಾವು ಬೇಗನೆ ಹೋಗ್ಬಿಟ್ಟು ಮಾತಾಡ್ಸ್ಕೊಂಬಂದ್ವಿ. ಹಾಗೆ ಹೊರಗೆ ಬರ್ತಾ ಇಲ್ಲಿ ಸೋಫಾ ಕಮ್ ಬೆಡ್ಡು ಮತ್ತು ಆ ಥರದ್ದು ನೋಡಿದ್ವಿ. ಅಂದರೆ ಫೋಲ್ಡ್ ಮಾಡಿಬಿಟ್ಟು ಇದು ಮಾಡಿದ್ರೆ ಬೆಡ್ ಥರನೂ ಆಗುತ್ತೆ, ಸೋಫಾ ಥರನೂ ಆಗುತ್ತೆ ಕುತ್ಕೊಳ್ಳೋದು, ಸಿಟ್ಟಿಂಗ್ ಎಲ್ಲ. ನಾವೆಲ್ಲ ಓಪನ್ ಮಾಡೆಲ್ಲ ತೋರಿಸು ತೋರಿಸಿ ಅಂತ ಕೇಳಿದ್ವಿ. ಜಸ್ಟ್ ಒಳಗಡೆ ಒಂದು ಸ್ಟ್ರಾಂಗ್ ಫರ್ ಹಾಕಿದ್ದಾರೆ ಅಷ್ಟೇ, ಬಿಟ್ಟರೆ ಇನ್ನು ನನಗೇನೋ ವರ್ತ್ ಅನಿಸಿಲ್ಲ. ಇದಕ್ಕೆ ಏಯ್ಟ್ ತೌಸಂಡ್ ರುಪೀಸ್ ಹೇಳಿದ್ರು. I think ನನಗೆ ತ್ರೀ ತೌಸಂಡ್ ಕೊಟ್ಟಿದ್ರು ನಾನು ಬೈ ಮಾಡ್ತಾ ಇರಲಿಲ್ಲ, ಯಾಕೆಂದರೆ ಅದೇನು ವರ್ತಿಲ್ಲ ಅಂತ ಅನ್ನಿಸ್ತು. Because ಅದು ಕ್ವಾಲಿಟಿ ಆಫ್ the material, ಮೇಲ್ಗಡೆ ಏನು ಹಾಕಿದ್ರು ಬಟ್ಟೆ ಅದು ಸಿಕ್ಕಾಪಟ್ಟೆ ತೆಳ್ಳಗಿತ್ತು. ಏನಾದರೂ ಒಂದು ಜಸ್ಟು ಒಂದು ಏನಾದರೂ ಕೈ ಬಳೆ ಗಿಳೆ ಏನಾದರೂ ಸಿಕ್ಕಾಕೊಂಡ್ರು ದಾರ ಮೇ ಬಿ ಹೊರಗಡೆ ಬಂದುಬಿಡ್ತಾ ಇತ್ತು ಅಂತ ಅನಿಸುತ್ತೆ. ನೋಡಿದೆ, ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿದೆ ಅಂತ ಅನ್ನಿಸ್ತು ಅಷ್ಟೇ, ಬಟ್ ವರ್ತಿಲ್ಲ, ಲಾಂಗ್ ಲೈಫ್ ಅಂತೂ ಇಲ್ಲ. ಏಯ್ಟ್ ತೌಸಂಡಿಗೆ ಎನಿವೇಸ್ ಒಂದು ಆರು ಏಳು ತಿಂಗಳು ಯೂಸ್ ಮಾಡ್ಬೋದೇನೋ ಅಷ್ಟೇ. ಮತ್ತು ಅವರು ನೆಕ್ಸ್ಟು ಫರ್ ಇದಕ್ಕೆ ನೀವು ಹಾಕ್ಕೊಡಲ್ವಾ ಅಂತ ಕೇಳಿದಾಗ, ಇಲ್ಲ, ಟೂ ಇಯರ್ಸ್ ವಾರಂಟಿ ಕೊಡ್ತೀವಿ ಅಷ್ಟೇ, ಅದ್ರ ಮೇಲೆ ಏನು ನಾವು ಮತ್ತೆ ಮತ್ತೆ ಫಿಕ್ಸ್ ಮಾಡೋದಕ್ಕೆ ಬರಲ್ಲ ಅಂತಲೂ ಹೇಳಿದ್ರು. ಅದಕ್ಕೆ ಬೇಡ ಬಿಡಿ ಅಂತ ಹೇಳ್ಬಿಟ್ಟು ನಾವು ಅಲ್ಲಿಂದ ವಾಪಸ್ ಬಂದ್ವಿ. ಬಟ್ ನಂಗೊಂದು ಆಸೆ ಇತ್ತು, ಈ ಥರದ್ದು ಒಂದು ಬೈ ಮಾಡಬೇಕು, ಅಟ್ಲೀಸ್ಟ್ ನಮ್ಮದು ಟೆರೆಸ್ಸಿಗೆ ಆದರೂ ಅಲ್ಲಿ ಮೂವಿ ಏನಾದ್ರು ನೋಡುವಾಗ ಅಲ್ಲಾದರೂ ಅಟ್ಲೀಸ್ಟ್ ಒಂದು ಹಾಕ್ಬೇಕು ಈ ಥರದ್ದು ಅಂತ ಅನ್ಕೊತಾ ಇದ್ವಿ. ಬಟ್ ಫೈನಲಿ ನೋಡಿದ್ಮೇಲೆ ಹ್ಞೂ ತೊಗೋಬೇಕು ಅಂತ ಅನ್ನಿಸ್ಲಿಲ್ಲ ನನಗೆ. ಸೊ ಎಲ್ಲನೂ ಟ್ರೈ ಮಾಡ್ತಾ ಇದ್ವಿ ಒಟ್ಟಿನಲ್ಲಿ.
ಹಾಂ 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 ಹಾಂ.
ಹೋಗಂಗಿಲ್ಲ, ಕಾಲು ಗಲೀಜು, ಕಾಲು ಗಲೀಜು.
ಇದು ಆಕ್ಚುಲಿ ಏನಂದ್ರೆ ಗೋಡೆಗೆ ಟಚ್ ಮಾಡಿ ಇಕ್ಕಿರ್ತೀವಿ, ಇಲ್ಲಿ ಗ್ರಿಪ್ ಇಲ್ಲ,
ಬತ್ತಾಳ ಬತ್ತಾಳ ತಡಿ,
ಗ್ರಾಪ್ ಇದೆ, ಗ್ಯಾಪ್ ಇದೆ.
ಅದಕ್ಕೆ ನಿಮ್ಗೆ ಈ ತರ ಶೇಕ್. ಇವಾಗ ನೀವು ಗೋಡೆಗೆ ಟಚ್ ಮಾಡಿ ಇಕ್ಕಿದ್ರೆ ಆ ಥರ ಶೇಕ್ ಆಗಲ್ಲ.
ಬತ್ತಾಳ ತಡಿ, ಬತ್ತಾಳ ಬತ್ತಾಳ ತಡಿ, ಬತ್ತಾಳ ತಡಿ. ಅವಳು ಕಾಲು ಗಲೀಜು.
ಇದು ಸೇಮ್ ಕಾಸ್ಟಾ?
ಅದು ಟೆನ್ ತೌಸಂಡ್ ಫೈವ್ ಹಂಡ್ರೆಡು, ಇದು ಏಯ್ಟ್ ತೌಸಂಡ್ ಫೈವ್ ಹಂಡ್ರೆಡ್. ಇದು ಏಯ್ಟ್ ಸಿ ಎಮ್, ಅದು ಟೆನ್ ಸಿ ಎಮ್ ಫೋಮ್. ಎಲ್ಲ ಒಂದೇ, ಬಟ್ ಫೋಮ್ ಡಿಫ್ರೆನ್ಸ್ ಇರುತ್ತೆ.
ಅಲ್ಲೋಗೋಣ ಬಾ. ಆಯ್ತು, ನಡಿ ಬಾ, ನಡಿ ನಡಿ.
ಪಡ್ಕೊ ಪಡ್ಕೊ ದೀಪ, ಬೀಳ್ತಾಳೆ.
ಇದು ಅಗ್ಲ ಇದೆ ತುಂಬ.
ಅವ್ರು ಮಾಡಲ್ಲ ನಾನು ಅವ್ರು ಸಂಜೆ
ಚೆನ್ನಾಗಿರೋ ಪೇಂಟ್ ಹಾಕ್ಬೇಕು ಮೇಲೆ, ಸಾಫ್ಟ್ ಆಗಿರೋ ಪೇಂಟ್ ಹಾಕಿದ್ರೆ
ಅದು ಎರಡು ಸೇಮ್.
ಮೂರು ಜನ ಕುತ್ಕೊಳ್ಬೋದು.
ಎಲ್ಲ ಕುಸನ ಸಹ ಅದು ಒಳಗಡೆ ಎಲ್ಲ ಕುಸನ, ಒಳಗಡೆ ಎಲ್ಲ ಕುಸನ ಇಲ್ಲ ಫೋಮು.
ಹಾಂ, ಇದು ಫೋಮ್ ಸರ್, ಫೋಮ್ ಇರೋದು. ಈ ಥರ ಸಾಲಿಡ್ ಬ್ಲಾಕ್ಸ್ ಇರೋದು. ನಿಮಗೆ ಸ್ಯಾಂಡ್ವಿಚ್ ಬ್ಲಾಕ್ ಇಲ್ಲ. ಸ್ಯಾಂಡ್ವಿಚ್ ಬ್ಲಾಕ್ ಇದ್ದರೆ ನಿಮಗೆ ಒಂದು ಎರಡು ವರ್ಷ ಒಳಗಡೆ ಹಾಂ ಇದು ಬೇಕಂದರೆ ತೆಗ್ದು ವಾಶ್ ಮಾಡಿ ಯೂಸ್ ಮಾಡ್ಬೋದು ಬಟ್ಟೆ, ಆ ಥರ.
ಇದು ನಮ್ಗೆ ಯಾವಾಗ ಬೇಕು ಅವಾಗ ಹಾಕೋಬೋದು. ಇದು ನಮ್ಗೆ ಅದ್ರೊಳಗೆ ಹೊರ ಬೇಡ ಅಂದ್ರೆ ಅದನ್ನ ತೊಗೊಂಬಂದ್ಬಿಟ್ಟು ಇವ್ರಿಗೆ ಹೇಳಿ
ಚೇಂಜ್ ಮಾಡ್ಕೊಡ್ತೀರಾ?
ಹಾಂ
ಹೋಮ್ ಡೆಲಿವರಿ ಏನಾದರೂ ಇದೆಯಾ?
ಮೇಡಮ್, ಡೆಲಿವರಿ ನಿಮ್ಮದೇ ಇರುತ್ತೆ. ನಾವು ಪೋರ್ಟ್ರ್ ಮಾಡಿ ಕಳಿಸ್ತೀವಿ. ಪೋರ್ಟ್ರಲ್ಲಿ ನೀವು ಏನು ಪೇಮೆಂಟ್ ಆಗುತ್ತೆ ಪೋರ್ಟ್ರ್.
ಅಲ್ಲ, I mean if in case ನಾವು ಬೈ ಮಾಡ್ತೀವಿ, ಇದು ನಮಗೆ ಒಂದು ಸ್ವಲ್ಪ ವರ್ಷ ಆದಮೇಲೆ ಡೆಕೋರ್ ಎಲ್ಲ ಹಾಳಾಗುತ್ತೆ, ಆವಾಗ ಹೋಮ್ ಡೆಲಿವರಿ ಮಾಡಿ.
ಹಾಂ, ನಾವು ಟೂ ಇಯರ್ಸ್ ಕೊಡ್ತೀವಿ, ಓಕೆನಾ?
ಓಕೆ.
ಟೂ ಇಯರ್ಸ್ ಫೋಮ್ದು ಗ್ಯಾರಂಟಿ ಕೊಡ್ತೀವಿ.
ಹ್ಞೂ.
ಟೂ ಇಯರ್ಸ್ ಒಳಗಡೆ ಏನಾದರೂ ಆದರೆ ನಾವು ರಿಪ್ಲೇಸ್ ಮಾಡ್ಕೊಡ್ತೀವಿ.
ಅಲ್ಲ, ನಾನು ಹೇಳ್ತಿರೋದು ಇನ್ ಕೇಸ್ ನಂಗೆ ಹೊಸದು ಬೇಕು ಅಂದರೆ.
ಹಾಂ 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 ಅದು ಚೇಂಜ್ ಮಾಡ್ಕೊಳ್ಳೋದು ನಿಮಗೆ ಬಟ್ಟೆ ಇರಲಿ, ಇದು ನಾವು ಅದು ಚೇಂಜ್ ಮಾಡ್ಕೊಡ್ತೀವಿ ಫೋಮ್.
ನಾವಂತೂ ತುಂಬ ದಿನದಿಂದನೇ ಸೋಫಾ ನೋಡ್ತಾನೆ ಇದ್ದೀವಿ. ಆಲ್ಮೋಸ್ಟ್ ಒಂದು ಏಯ್ಟ್ ನೈನ್ ಮಂತ್ಸ್ ಆಗೋಯ್ತಂತ ಅನಿಸುತ್ತೆ. ನಾನು ಅಂದ್ಕೊಂಡಿರೋ ಥರ ನನಗೆ ಬೇಕು ಸೋಫಾ, ಅದಕ್ಕೇ ಅದಕ್ಕೋಸ್ಕರ ಹುಡುಕ್ತಾ ಇದ್ದೀವಿ. ರಾಯಲ್ ಓಕಲ್ಲಿ ನೋಡಾಯಿತು, ಐಕ್ಯಾದಲ್ಲಿ ಇನ್ನೂ ಈ ಸರಿ ಒಂದು ಸರಿ ಚೆಕ್ ಮಾಡಬೇಕು, ಇನ್ನೂ ಹೋಗಿಲ್ಲ ಅಲ್ಲಿಗೆ. ಅದರ್ವೈಸ್ ಎಲ್ಲ ಪುಟ್ಟ ಪುಟ್ಟ ಶಾಪ್ಗಳಲ್ಲಿ ಹೋದಾಗೆಲ್ಲ ನೋಡಿದ್ದೀವಿ, ಬಟ್ ನಾನು ಅಂದ್ಕೊಂಡಿರೋ ಥರ ನಂಗೆ ಸಿಗ್ತಾ ಇಲ್ಲ. ಕಸ್ಟಮೈಸ್ ಮಾಡಿಸ್ಬೋದು, ಅಷ್ಟೊಂದೆಲ್ಲ ನಂಗೆ ಟೈಮ್ ಇಲ್ಲ. ಇಷ್ಟ ಆದರೆ ಅಲ್ಲೇ ತೊಗೊಂಬಂದ್ಬಿಡೋದು, ಆ ಥರ ಅಷ್ಟೇ. ಈಗ ಬನ್ನಿ, ಸೀಸರ್ ಪ್ಯಾಲೇಸ್ ಅಂತ ನಮ್ಮ ಮನೆ ಹತ್ರ ಒಂದು ಅಪಾರ್ಟ್ಮೆಂಟ್ ಆಗಿದೆ. ಸೊ ಅಲ್ಲಿ ಫ್ಲ್ಯಾಟ್ ನೋಡ್ಕೊಂಡು ಬರೋಣ ಅಂತ ಹೋಗಿದ್ವಿ. ಸೊ ಏನಕ್ಕೆ ಫ್ಲ್ಯಾಟ್ ನೋಡ್ತಾ ಇದ್ದೀರಾ ನೀವು, ಏನು ಏನು ಸಮಾಚಾರ ಅಂತೆಲ್ಲ ನೀವು ಕೇಳೇ ಕೇಳ್ತೀರಾ. ಕಮಿಂಗ್ ಡೇಸಲ್ಲಿ ಡೆಫಿನೆಟ್ಲಿ ನಾನು ಹೇಳ್ತೀನಿ ಅದ್ರ ಬಗ್ಗೆ ಎಲ್ಲ. ಬಟ್ ಸದ್ಯಕ್ಕೆ ಸೀಸರ್ ಪ್ಯಾಲೇಸಲ್ಲಿ ಒಂದು ಟೂ ಬಿ ಎಚ್ ಕೆ ನೋಡ್ತಾ ಇದ್ವಿ. ಬ್ಯೂಟಿಫುಲ್ ಆಗಿದೆ ಮಾತ್ರ, ಆನೆಸ್ಟ್ಲಿ ತುಂಬ ಬ್ಯೂಟಿಫುಲ್ ಆಗಿದೆ ಪ್ರಾಪರ್ಟಿ ಮಾತ್ರ. ಅದು ಖಾಲಿ ಇರುತ್ತಲ್ವಾ, ಖಾಲಿ ಇರೋದನ್ನ ನೋಡಿದ್ರೆ ಏನು ಅನಿಸಲ್ಲ ನಮಗೆ. ಬಟ್ ಒನ್ಸ್ ಅದು ಇಂಟೀರಿಯರ್ ಕಂಪ್ಲೀಟ್ ಆದಮೇಲೆ ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ಲಾಸ್ಟಲ್ಲಿ ನಾನು ಹಾಕಿರ್ತೀನಿ ವಿತ್ ಇಂಟೀರಿಯರ್ ಹೇಗಿರುತ್ತೆ ಈ ಒಂದು ಅಪಾರ್ಟ್ಮೆಂಟ್ ಅಂತ. ಇದು ಮೆಟ್ರೋ ಸ್ಟೇಷನ್ಗೆ ನಿಮಗೆ ಹೆಂಗಿರುತ್ತೆ ಅಂದರೆ, ಇಳ್ಕೊಂಡು ಬಂದು ಹೊರಗೆ ಬಂದ ತಕ್ಷಣ ಮೆಟ್ರೋ ಸ್ಟೇಷನ್ ಅಷ್ಟು ಅಟಾ ಅಟ್ಯಾಚ್ ಆಗಿದೆ ಮೆಟ್ರೋ ಸ್ಟೇಷನ್ಗಿದು. ಸೊ ನೋಡೋಣ ಅಂತ ಹೇಳಿಬಿಟ್ಟು ಇಡೀ ಕಂಪ್ಲೀಟ್ ಒಂದು ಇದನ್ನು ನಮ್ಮದು ಮತ್ತು ಇನ್ನೊಂದು ಫ್ಯಾಮಿಲಿ ಯಾರೋ ಬಂದಿದ್ರು, ಅವ್ರಿಗೆ ಗೊತ್ತಿಲ್ಲ, ಕೇರಳದವರು ಅವರು ಮತ್ತು ನಮ್ಮ ಎರಡು ಫ್ಯಾಮಿಲಿಯವ್ರಿಗೆ ಅವತ್ತು ಪರ್ಮಿಷನ್ ಇತ್ತು. ಅಂದರೆ ಹೋಗಿ ನೋಡಿಕೊಂಡು ಮಾತಾಡಿಕೊಂಡು ಪ್ರೈಸ್ ಡೀಟೇಲ್ಸ್ ಎಲ್ಲನೂ ಕೇಳ್ಕೊಂಡು ಬರಬೇಕಂತ. ಇಲ್ಲಿ ಟೂ ಬಿ ಎಚ್ ಕೆನೇ around one point seven five lakhs. ಅದಾದಮೇಲೆ interiors separate. Okay, interior minimum ಅನ್ನು ಒಂದು twenty to twenty five lakh ಅಂತೂ ಬೇಕು, ಇನ್ನೂ ಜಾಸ್ತಿನೇ ಬೇಕಾಗುತ್ತೇನೋ, ಅಷ್ಟಂತೂ ಬೇಕೇ ಬೇಕು. Because ಏನಂದರೆ ಏನೂ ಇಂಟೀರಿಯರ್ಸ್ ಇರಲ್ಲ ಅದರಲ್ಲಿ, ಜಸ್ಟ್ ಖಾಲಿ ಗೋಡೆಗಳು ಮಾತ್ರನೇ ಕೊಡ್ತಾರೆ. ಅದಾದಮೇಲೆ ಇನ್ನು ಮಿಕ್ಕಿದೆಲ್ಲ ಪ್ರೀಮಿಯಮ್ ಆಗಿ ನೀವು ಏನು ಹಾಕ್ತೀರಾ ಅದ್ರ ಮೇಲೆ ಪ್ರೈಸ್ ಡಿಪೆಂಡ್ ಆಗುತ್ತೆ ಅಷ್ಟೇ. ಆ ಥರ ಒಟ್ನಲ್ಲಿ ಎಲ್ಲ ನೋಡಿಕೊಂಡು ಬ್ಯಾಂಗ್ಳೂರು ಫುಲ್ ವ್ಯೂ ಕಾಣುತ್ತೆ ನೋಡಿ. ನಾವು ತುಂಬ ಹೈಟ್ ಏನು ಹೋಗಿರಲಿಲ್ಲ, ಜಸ್ಟು ಒಂದು ಸಿಕ್ಸ್ಟೀನ್ತ್ ಫ್ಲೋರು ಅಷ್ಟೇ ನಾವು ನೋಡಿದ್ದು. ತುಂಬ ಚೆನ್ನಾಗಿತ್ತು ಮಾತ್ರ. ಇದು ನೋಡಿ, ಇಂಟೀರಿಯರ್ ಕಂಪ್ಲೀಟ್ ಆದಮೇಲೆ ಹೇಗೆ ಕಾಣತ್ತೆ ಮನೆ ಅಂತ ನಂಬೋದಕ್ಕೆ ಆಗಲ್ಲ. ಆ ರೀತಿ ಅಷ್ಟು ಚೆನ್ನಾಗಿ ಇಂಟೀರಿಯರ್ನ ಮಾಡ್ಬೋದು. ಈ ಒಂದು ಸ್ಮಾಲ್ ಸ್ಪೇಸ್ ಆದರೂ ಕೂಡ ಚೆನ್ನಾಗಿ ಮಾಡ್ಬೋದು. ಸೊ ಇದೊಂದು ಫ್ಲ್ಯಾಟ್ನ ನೋಡಿಕೊಂಡು ನಾವು ಬಂದ್ವಿ. ತುಂಬ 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 ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ಸೋಮುಗೆ ಸಖತ್ ಇಷ್ಟ ಆಯಿತು ಈ ಫ್ಲ್ಯಾಟ್ ನೋಡಿ. ಹೇಳ್ತೀನಿ ಕಮ್ಮಿಂಗ್ ಡೇಸಲ್ಲಿ ನಿಮಗೆ ಏನಾದರೂ ಆ ಥರದ ಅಪ್ಡೇಟ್ಸ್ ಖಂಡಿತವಾಗ್ಲೂ ನಾನು ನಿಮಗೆ ಹೇಳ್ತೀನಿ, ಓಕೆನಾ? ಸದ್ಯಕ್ಕೆ ಮನೆ ನೋಡಿ. ಬೆಂಗಳೂರಲ್ಲಿ ಒಂದು ಮನೆ ತೊಗೊಳ್ಳೋದು, ಒಂದು ಸೈಟ್ ತೊಗೊಳ್ಳೋದು ಅಂದರೆ it's a life time achievement ಅಂತಲೇ ಹೇಳ್ಬೋದು. ಅದು ಚಿಕ್ಕದಾಗಲಿ ದೊಡ್ಡದಾಗಲಿ ಇಲ್ಲಿ ಯಾವುದಕ್ಕೂ ಪ್ರೈಸ್ ಕಮ್ಮಿ ಇರೋದಿಲ್ಲ. ಅಷ್ಟು ಪ್ರೀಮಿಯಮ್ ಏರಿಯಾದಲ್ಲಿ ನಾವು ಬೈ ಮಾಡ್ತೀವಿ, ಒಂದು ಒಳ್ಳೆ ಡೀಸೆಂಟಾಗಿರೋ ಏರಿಯಾದಲ್ಲಿ. Because area is very very much matter. ಯಾಕಂತ ಅಂದರೆ ಒಂದು ಏರಿಯಾದಲ್ಲಿ ನಾವು ಇರ್ತೀವಿ ಅಂದರೆ ಅದು ನಮಗೆ ಕಂಫರ್ಟಬಲ್ ಆಗಿರಬೇಕು. ನಾವು ಏ ಹೊರಗೆ ಹೋಗ್ತೀವಿ ಬರ್ತೀವಿ ಅಂತಂದರೆ ಕಂಫರ್ಟಬಲ್ ಆಗಿರಬೇಕು ನಾವು. ಅಂಥ ಕಡೆ ನಾವು ಚೆನ್ನಾಗಿ ನೋಡ್ತೀವಿ ಅಂದರೆ ಡೆಫಿನೆಟ್ಲಿ ಒಂದು ಮನೆ ತೊಗೊಳ್ಳೋದಾಗಲಿ, ಒಂದು ಸೈಟ್ ತೊಗೊಳ್ಳೋದಾದ್ರಿ ಅದು ತೊಗೊಳ್ಳೋದಾಗಲಿ ಅದು ಅಷ್ಟು ಈಸಿ ಕೆಲಸ ಅಲ್ವೇ ಅಲ್ಲ. ಸಮ್ಟೈಮ್ಸ್ ನಮ್ಮ ಕೈಯಲ್ಲಿ ಎಲ್ಲ ಪೇಪರ್ ಇರುತ್ತೆ, ಡಾಕ್ಯುಮೆಂಟ್ಸ್ ಇರುತ್ತೆ, ಇನ್ನೊಂದು ಕಡೆ ಬ್ಯಾಂಕ್ ಲೋನ್ ಆಗಲ್ಲ, ಒಂದು ಕಡೆ ಬ್ಯಾಂಕ್ ಲೋನ್ ಎಲ್ಲನೂ ರೆಡಿ ಇರುತ್ತೆ, ಪೇಪರ್ಸ್ ಸರಿ ಇರಲ್ಲ. ಒಂದು ಪ್ರಾಪರ್ಟಿ ನಮ್ಗೆ ಇಷ್ಟ ಆಗಿರುತ್ತೆ, ಅದಕ್ಕೆ ಏನೋ ಒಂದು ಅಡೆತಡೆ ಬರ್ತಾನೆ ಇರುತ್ತೆ. ಎಂಡ್ ಆಫ್ the day ಅದು ನಮ್ಮ ಹಣೆ ಬರದಲ್ಲಿ ಇದ್ದರೆ ಮಾತ್ರನೇ ಅದು ನಮಗೆ ಸಿಗೋದು ಅನ್ನೋ ಥರ ಆಗ್ಬಿಡುತ್ತೆ ಆ ಥರ. ಸೊ ಮನೆ ತೊಗೊಳ್ಳೋದಂದರೆ ಅಷ್ಟು ಈಸಿ ಕೆಲಸ ಅಲ್ವೇ ಅಲ್ಲ. ಅದಕ್ಕೆ ಎಷ್ಟೊಂದು ಜನ ವೆಲ್ ಸ್ಯಾಲ್ರಿಡ್ ಪರ್ಸನ್ಗಳೇ ಒಂದು ಸ್ವಲ್ಪ ಹೆದರ್ಕೋತಾರೆ ಮನೆ ಬೈ ಮಾಡೋದು. ಯಾಕೆಂದರೆ ಆ ಇ ಎಮ್ ಐ ಜಂಜಾಟದಲ್ಲಿ ಒಂದು ಸರಿ ಬಿದ್ದುಬಿಟ್ರೆ ಅದು ಅದು ತುಂಬ ಅಂದರೆ ಒಂದು ಎರಡು ಗುಂಡಿಗೆ ಬೇಕು ಆ ಥರ ಇದು ಮಾಡೋಕ್ಕೆ. ಯಾಕೆಂದರೆ ಎವ್ರಿ ಇಯರ್ ಬಜೆಟ್ ಅನೌನ್ಸ್ ಆಗುತ್ತೆ, ಅನೌನ್ಸ್ ಆದಾಗ ಪರ್ಸೆಂಟೇಜ್ಗಳು ಚೇಂಜ್ ಆಗ್ತಾ ಹೋಗುತ್ತೆ. ಆ್ಯಂಡ್ ಎವ್ರಿ ಇಯರು ನಮಗೆ ಒಂದು ಪ್ರಾಪರ್ಟಿ ಏನು ಅದ್ರ ವ್ಯಾಲ್ಯೂ ಜಾಸ್ತಿ ಆಗ್ತಾ ಹೋಗುತ್ತೆ. ಹೇ ತಡಿ ಇನ್ನೊಂದು ಐದು ವರ್ಷ ಬಿಟ್ಬಿಟ್ಟು ಸೇವ್ ಮಾಡಿಬಿಟ್ಟು ತೊಗೊಳ್ಳೋಣ ಅನ್ನೋಷ್ಟರಲ್ಲಿ ಸೇವಿಂಗ್ಸ್ ಮಾಡೋದೇ ಒಂದು ದೊಡ್ಡ ಚಾಲೆಂಜ್ ಅಲ್ವಾ. ಸೇ ಅದೇ ಥರ ಮಾಡ್ತಾ ಮಾಡ್ತಾನೆ ಎಷ್ಟೊಂದು ಪಾಪ ಪ್ಲ್ಯಾನ್ಸ್ಗಳು ಮುಂದೆ ಹೋಗ್ತಾ ಇರುತ್ತೆ ತುಂಬ ಜನಕ್ಕೆ. ಸೊ ಯಾ ಇವಾಗ ಬಟ್ ಬ್ಯಾಂಕ್ ಲೋನ್ ಈಸಿಯಾಗಿ ಸಿಗುತ್ತೆ ಅಂತ ಹಂಗೆ ತೊಗೊಳೋದಕ್ಕೂ ಆಗಲ್ಲ ಸಡನ್ನಾಗೆ. Because ನಮ್ಮ ಹತ್ರ ಒಂದಿಷ್ಟು ಸೇವಿಂಗ್ಸ್ ಅಂತ ಇರಬೇಕು. ಯಾವಾಗಲೂ ಅಷ್ಟೇ ಬ್ಯಾಂಕ್ ಲೋನ್ಗಳನ್ನ ಒಂದು twenty to twenty five percent thirty percent ಇಟ್ಕೊಂಡ್ರೆ ಬಚಾವು. ನಾವೇನಾದರೂ ಫುಲ್ಲಿಗೆ ಫುಲ್ಲು ಬ್ಯಾಂಕ್ ಲೋನ್ ಹಾಕ್ಕೊಂಡ್ವಿ ಅಂದರೆ ಮುಗೀತು ನಮ್ಮ ಕತೆ ಅಂತಲೇ ಅರ್ಥ. ಆ ಥರ ಯಾವತ್ತೂ ಮಾಡಬಾರ್ದು. ಪ್ರಾಪರ್ಟಿ ಬೈ ಮಾಡೋರು ನಮ್ಮ ಹತ್ರ ಒಂದಿಷ್ಟು ದುಡ್ಡನ್ನು ಸೇವ್ ಮಾಡಿ ಇಟ್ಕೊಂಡೇ ನಾವು ಪ್ರಾಪರ್ಟಿ ತೊಗೊಳ್ಳೋದಕ್ಕೆ ಮುಂದುವರಿಬೇಕು. ಮಿನಿಮಮ್ ನಾನು ಹೇಳಿ ನನ್ನನ್ನು ಕೇಳೋದಾದರೆ ಒಂದು ಫಾರ್ಟಿ ಪರ್ಸೆಂಟ್ ದುಡ್ಡು ನಿಮ್ಮ ಹತ್ರ ಇಟ್ಕೊಂಡೇ ಮುಂದುವರಿರಿ ಅಂತಲೇ ನಾನು ಹೇಳೋದು.
ಓಕೆನಾ? ಇವಾಗ ನನ್ನ ಕ್ಲಾಸಲ್ಲಿ ಎಲ್ಲರೂ ನನ್ನ ಬಗ್ಗೆ ಏನೇನು ಒಪಿನಿಯನ್ ಹೇಳ್ತಾ ಇದ್ರು ಅದನ್ನು ಒಂದು ರೆಕಾರ್ಡ್ ಮಾಡಿ ಇಟ್ಟಿದ್ರು ನನ್ನ ಸ್ಟೂಡೆಂಟ್ ಒಬ್ಬರು. I am so much happy. ತುಂಬ ಜನ ಕೇಳ್ತಾ ಇರ್ತೀರಾ ಮೇಕಪ್ ಬಗ್ಗೆನೂ ವೀಡಿಯೋಸ್ನ ಹಾಗೆ ಅಪ್ಲೋಡ್ ಮಾಡಿ ಅಂತ. ಡೆಫಿನೆಟ್ಲಿ ಮಾಡ್ತೀನಿ. ನನಗೆ ಮನೆಯಲ್ಲೂ ಒಂದು ಸ್ವಲ್ಪ ಟೈಮ್ ಮಾಡಿಕೊಂಡು ವ್ಲಾಗು ಇದು ಪಾಪು ಎಲ್ಲನೂ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ, ಚಾಲೆಂಜಸ್ಸು. ಸೊ ಎನಿವೇಸ್ ನಾನು ಮಾಡ್ತೀನಿ ಖಂಡಿತವಾಗ್ಲೂ ಕಮಿಂಗ್ ಡೇಸಲ್ಲಿ. ಮೇ ಬಿ ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡ್ತೀನಿ, ನಿಮಗೂ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ ಮೇಕಪ್ ಹೇಗೆ ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊಳ್ಳೋದು ಏನು ಎತ್ತ ಅಂತ. ನನ್ನ ಒಂದು ಪ್ರೋ ಮೇಕಪ್ ಕ್ಲಾಸ್ಗೆ ನೀವು ಜಾಯ್ನ್ ಆಗಬೇಕಂತ ಹೇಳಿದರೆ ನೀವು ನನಗೆ ಮೆಸೇಜ್ ಮಾಡ್ಬೋದು. ನನ್ನ ಇನ್ಸ್ಟಾಗ್ರಾಮ್ I ಡಿನ ಫಾಲೋ ಮಾಡಿ, make over by DeepaSom ಅಂತ. ಅದರಲ್ಲಿ ನನ್ನ ಮೇಕಪ್ ಅಪ್ಡೇಟ್ಸ್ ಕಂಪ್ಲೀಟಾಗಿ ಬರುತ್ತೆ. ಆಲ್ಸೋ ನಾನಿವಾಗ ನನ್ನ ತೊಗೊಳ್ಳೋವಂಥ ಡ್ರೆಸ್ ಲಿಂಕ್ಗಳನ್ನ ಡೈರೆಕ್ಟಾಗಿ ನಿಮಗೆ ಮೆಸೇಜಲ್ಲಿ ಬರುವಂಥ ಒಂದು ಆ ಥರ ಸೀರೀಸ್ನೂ ಕೂಡ ಮಾಡ್ತಾ ಇರ್ತೀನಿ. ಸೊ that ನಿಮಗೆ ಹೆಲ್ಪ್ ಆಗುತ್ತೆ. ನೀವು ಯಾವ್ದಾದ್ರು ಡ್ರೆಸ್ನ ಇಷ್ಟಪಟ್ಟಿರ್ತೀರಾ, ಅದ್ರದ್ದು ಲಿಂಕ್ ಬೇಕು ಅಂತ ನನಗೆ ಪ್ರೈವೇಟಾಗಿ ಮೆಸೇಜ್ ಮಾಡೋ ಅವಶ್ಯಕತೆ ಏನಿಲ್ಲ. ಅದರಲ್ಲೇ ಕಾಮೆಂಟ್ ಅಂತ ಹೇಳಿದರೆ ನಿಮಗೆ ಡೈರೆಕ್ಟಾಗಿ ನಿಮ್ಮ ಮೆಸೇಜೇ ಬಂದುಬಿಡುತ್ತೆ, ನಿಮ್ಗೆ ಯಾವ ಡ್ರೆಸ್ಸಿನ ಲಿಂಕ್ ಬೇಕೋ ಅದು. ಎವ್ರಿ ಡೇ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ ಆ ಥರ ವೀಡಿಯೋಸು. ನಿಮ್ಗೆ ಆ ಥರದ್ದು ಏನಾದ್ರು ಫ್ಯಾಷನ್ ರಿಲೇಟೆಡ್ ಇಂಟ್ರೆಸ್ಟ್ ಇದ್ದರೆ ನೀವು ಅದ್ರಲ್ಲಿ ನನ್ನ ಫಾಲೋ ಮಾಡಿ, ಸೊ that ನಿಮಗೆ ಎಲ್ಲ ಲಿಂಕು ಸಿಗುತ್ತೆ. ನಾನು ಏನೇನು ಯೂಸ್ ಮಾಡ್ತೀನಿ ಅದ್ರದ್ದು ಎಲ್ಲ ಲಿಂಕು ನಿಮಗೆ ಆರಾಮಾಗೆ ಸಿಗತ್ತೆ. ಓಕೆನಾ? ಯಾ, ಇವತ್ತಿನ ಒಂದು ವ್ಲಾಗು ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆದರೆ ಏನು ಮಾಡ್ತೀರಾ? ಲೈಕ್, ಶೇರ್, ಕಾಮೆಂಟ್ ಮಾಡಿ. ಆ್ಯಂಡ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಡಿಯೋ ಜೊತೆ ನಾನು ನಿಮಗೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ tata and take care guys.
ಒಂದು ಡೈಲಿ ವ್ಲಾಗ್ಸ್ ಮಾಡಕ್ ಸ್ಟಾರ್ಟ್ ಆದ್ಮೇಲೆ ಜಾಸ್ತಿ ಫಾಲೋವರ್ಸ್.
Yeah, I follow daily your vlogs and
ಹೌದಾ?
ಹಾ.
ನಿಮ್ ಪಾಪು
all.
ಓ, ಎಲ್ಲ ಆಲ್ಮೋಸ್ಟ್ ಹಂಗಾರೆ ಇನ್ಸ್ಟಾಗ್ರಾಮ್,
ಎಲ್ಲರೂ
Yeah.
YouTube.
YouTube, Instagram.
ಅಂದ್ರೆ
ಇವರು
Majorly Insta.
ಹಾ.
ನಂಗೆ ಮುಂಚೆ ನಮ್ಮ ಮನೇಲಿ ಪಪ್ಪಿ ಇತ್ತಲ್ಲ, ಅದು ಅವರು ಒಂದು ಮರಿ ತಗೊಂಡಿದ್ರು.
ಹೌದಾ? ಓಕೆ.
Instagram, YouTube I also follow.
ಅದು ನಿಮ್ ಪಾಪು ಬಿದ್ದು ಗಾಯ ಮಾಡ್ಕೊಂಡಿದ್ದು ಚೆನ್ನಾಗಿದ್ದಾಳ ಇವಾಗ?
ಹಾ.
ಫೈನ್.
ಹ್ಮ್, ಇವಾಗ ಚೆನ್ನಾಗಿದ್ದಾಳೆ.
ಫುಲ್ ಎಲ್ಲ ನೀಟಾಗಿ each and ಎಲ್ಲನೂ ಫಾಲೋ ಮಾಡ್ತೀನಿ.
You don't look like a mother of monkey only.
Thank you so much, thank you, thank you.
ಚೆನ್ನಾಗಿದೆ.
ಮತ್ತೆ ಯಾವಾಗಾದ್ರು ಬನ್ನಿ, ನನ್ನ ಸಲೂನಲ್ಲಿ ಸರ್ವಿಸ್ ಇದ್ರು ಬನ್ನಿ ಡೆಫಿನೆಟ್ಲಿ. ದೂರ ಅನ್ನೋದು ಬಿಟ್ಬಿಡಿ, ಇವಾಗ ಎಲ್ಲ ಕಡೆ ಮೆಟ್ರೋ ಇದೆ ಆ್ಯಂಡ್ ಎಲ್ಲ ಡಿಸ್ಟೆನ್ಸ್ ಅಷ್ಟೇ ಆಗ್ತಾ ಇದೆ.
ಹಾ.
ಏನೇ ಒಂದು ಒಳ್ಳೇದು ಬೇಕು ಅಂದ್ರೂ ಆ ಕಡೆ ಇರೋರು ಈ ಕಡೆ ಸೌತ್ ಬ್ಯಾಂಗ್ಳೂರ್ ಕಡೆ ಬರಲೇಬೇಕು ಅನ್ನೋ ಥರ ಆಗ್ತಿದೆ ಅಲ್ವಾ?
ಹ್ಮ್.
ಅದರ್ವೈಸ್ ಇಂದಿರಾನಗರ್ ನಿಮಗೆ ಹತ್ರ ಅಲ್ಲ, ಅಲ್ಲಿ ಫುಲ್ ಚೆನ್ನಾಗಿದೆ.
ಹಾ, ನಾನು ತುಂಬಾ ಟೈಮಿಂದ ವೆಯ್ಟ್ ಮಾಡ್ತಾ ಇದ್ದೆ ಈ ಕ್ಲಾಸಸ್ಗೆ, ಬಟ್ ಲಾಸ್ಟ್ ಟೈಮ್ ಸಿಗ್ಲಿಲ್ಲ. ಈ ಟೈಮ್ ಫೈನಲಿ.
ಆಕ್ಚುಲಿ ನಾವು ತುಂಬಾ ಸಲ ಪ್ಲಾನ್ ಮಾಡಿದ್ವಿ.
ಯಾ,
ನಾನು ತುಮಕೂರಿಂದ ಬಂದಿದ್ದೀಗ ಬೆಳಗ್ಗೆ.
ಹ್ಞೂ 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 ಹೌದಾ?
ಅದೇ ಹಾ, ಅಂದ್ರೆ because ನನ್ಗೆ ಇಲ್ಲೇನೋ ಕೆಲಸ ಇತ್ತು, ಎರಡೂ ಆಗುತ್ತೆ ಅಂತ ಹೇಳಿ ವರ್ಕ್ ಫ್ರಮ್ ಹೋಮ್ ಇರೋದ್ರಿಂದ.
ವರ್ಕ್ ಫ್ರಮ್ ಹೋಮ್ ಇರೋದ್ರಿಂದ. ಹ್ಞೂ ಹ್ಞೂ ಹ್ಞೂ
ಲೈಕ್ ನಮ್ ಅಂದ್ರೆ ಜಾಬ್ಗೆ ಹೋಗೋದ್ರಿಂದ ಎವ್ರಿ ಡೇ ಕ್ಲಾಸಸ್ಗೆಲ್ಲ ಬರೋಕ್ಕಾಗಲ್ಲ.
ಅದೇ.
If it's weekend or something ಅಂದ್ರೆ we can
ಹ್ಞೂ
so
try also.
Correct correct Correct.
ಹಾಗೆ ಅದಕ್ಕೆ ಪಾರ್ಟ್ ಬೈ ಪಾರ್ಟ್ ಏನಾದರೂ ಹೇಳ್ಕೊಡ್ತೀರಾ ಅಂತ ಕೇಳಿದೆ, ಸ್ಯಾರಿ, ಡ್ರಾಪಿಂಗ್.
ಹೌದು, ನಾನು ಆ ಥರದ್ದೇನೋ ಪ್ಲ್ಯಾನ್ ಮಾಡ್ತೀನಿ. ಇವಾಗ ಎಲ್ಲರಿಗೂ ರೆಗ್ಯುಲರಾಗಿ ಆಫೀಸೆಲ್ಲ ಸ್ಟಾರ್ಟ್ ಆಗ್ತಿರೋದ್ರಿಂದ ರೆಗ್ಯುಲರ್ ಡೇಸಲ್ಲಿ ಯಾರೂ ಬರೋಕ್ಕಾಗಲ್ಲ.
ಹಾ.
ವೀಕ್ ಡೇಸಲ್ಲಿ ಏನೋ ವೀಕೆಂಡಲ್ಲಿ ಏನಾದ್ರು ಮಾಡೋ ಥರ ಇದ್ದರೆ ಪ್ಲ್ಯಾನ್ ಮಾಡ್ತೀನಿ ಹ್ಞೂ.
Sure, sure. Yeah.
Yes, thank you, thank you so much guys.
Thank you.